Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಗೋಸ್ಕರ ನಮ್ಮ ಅಪ್ಪ ಇದ್ದಾರೆ. ನಾವು ಯಾರ ತಂಟೆಗೂ ಹೋಗೋದಿಲ್ಲ. ನಮ್ಮಷ್ಟಕ್ಕೆ ನಾವು ಇದ್ದೀವಿ ಯಾವಾಗಲೂ. ಆದ್ರೂ ಅಪ್ಪ ಮೇಲೆ ಅಟೆಂಡ್ ಮಾಡಿದ್ದಾರೆ.
ಚಿಕ್ಕದಾಗಿ ಒಂದು ಟೀ ಅಂಗಡಿ ಇಟ್ಕೊಂಡು ಅದರಲ್ಲಿ ಬಂದ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದಾನೆ. ಪಾಪ ಹೆಣ್ಣು ಮಕ್ಕಳಿದ್ದಾರೆ.
5 గంటల్లో గుంకల్కి అంగడికి పోతా ఉంటే 5 గంటల్లో కొట్టి ముగ్గురు నలుగురు చేరుకొని కొట్టి ఆడ పండు పెట్టేసి చచ్చిపోయిండాడు అనేసి ఇసిపెట్టేసి వెళ్ళిపోయిండారు.
ಮುಳುಬಾಗಿಲು ತಾಲೂಕಿನ ಯಡಹಳ್ಳಿ ಗುಮ್ಮಕಲ್ಲು ದಾರಿಯ ಮಧ್ಯದಲ್ಲಿ ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ. ಯಡಹಳ್ಳಿ ಗ್ರಾಮದ ಬಾಬುಲಚಾರಿರವರು ಅದೇ ಪಂಚಾಯಿತಿಯ ಗುಮ್ಮಕಲ್ಲು ಗ್ರಾಮದಲ್ಲಿ ಟೀ ಅಂಗಡಿಯನ್ನು ಇಟ್ಟುಕೊಂಡು ಜೀವನ ಮಾಡಿ ತನ್ನ ಇಬ್ಬರು ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಟೀ ಅಂಗಡಿಯಲ್ಲಿ ಬಂದ ಹಣದಿಂದ ತನ್ನ ಕುಟುಂಬದ ಜವಾಬ್ದಾರಿ ನಿರ್ವಹಿಸಿಕೊಂಡು ಜೀವನ ಸಾಗಿಸುತ್ತಿದ್ದ ಬಾಬುಲಚಾರಿ ಎಂದಿನಂತೆ ದಿನಾಂಕ 28/9/2024ರಂದು ಬೆಳಗ್ಗೆ ಸುಮಾರು 5 ಗಂಟೆ ಸಮಯದಲ್ಲಿ ತಮ್ಮ ಗ್ರಾಮವಾದ ಯಡಹಳ್ಳಿಯಿಂದ ಗುಮ್ಮಕಲ್ಲುನಲ್ಲಿರುವ ಟೀ ಅಂಗಡಿಗೆ ಹೋಗುವ ಸಲುವಾಗಿ ಟಿವಿಎಸ್ ಬೈಕ್ನಲ್ಲಿ ನಾಗಲಕುಂಟೆ ಕೆರೆಯ ಬಳಿ ಬರುತ್ತಿರಬೇಕಾದರೆ ಅದೇ ಸಮಯಕ್ಕೆ 3 ಜನ ಬಂದು ಅಡ್ಡಗಟ್ಟಿ ಆ ಪೈಕಿ ಒಬ್ಬ ಮಚ್ಚಿನಿಂದ ಬಾಬುಲಚಾರಿ ತಲೆಗೆ ಹೊಡೆದ ಪರಿಣಾಮ ಕೆಳಗೆ ಬಿದ್ದ ನಂತರ ದೊಣ್ಣೆಗಳಿಂದ ಎಲ್ಲರೂ ಸೇರಿ ಕೈಕಾಲು ಮೈಗಳಿಗೆ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿ ಸತ್ತಿದ್ದಾನೆ ಎಂದು ತಿಳಿದು ಅಲ್ಲಿಂದ ಪರಾರಿಯಾಗಿರುತ್ತಾರೆ. ಸ್ವಲ್ಪ ಸಮಯದ ನಂತರ ಚೇತರಿಸಿಕೊಂಡು ಯಡಹಳ್ಳಿ ಮನೆಗೆ ಬಂದ ಬಾಬುಲಚಾರಿ ತೀವ್ರ ರಕ್ತಸ್ರಾವದಿಂದ ಕುಸಿದು ಬಿದ್ದಿರುತ್ತಾನೆ. ಗಾಬರಿಗೊಂಡ ಹೆಂಡತಿ ಮತ್ತು ಮಗಳು ಆಂಬ್ಯುಲೆನ್ಸ್ ಫೋನ್ ಮಾಡಿ ಮುಳುಬಾಗಿಲು ಸರ್ಕಾರಿ ಆಸ್ಪತ್ರೆಗೆ ಬಂದು ಹೆಚ್ಚಿನ ಚಿಕಿತ್ಸೆಗೆ KOLAR ದ RL Jalappa ಆಸ್ಪತ್ರೆಗೆ ದಾಖಲು ಮಾಡಿರುತ್ತಾರೆ. ಮುಳುಬಾಗಿಲು ತಾಲೂಕು ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಘಟನೆ ನಡೆದ ಸ್ಥಳಕ್ಕೆ ಬಂದು ಮಹಜರು ಮಾಡಿ ಬಾಬುಲಚಾರಿ ಮನೆಗೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿ ನಂಗಲಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಒಂದು ಬಡ ಕುಟುಂಬಕ್ಕೆ ನ್ಯಾಯಯುತವಾದ ತನಿಖೆ ಮಾಡುತ್ತಾರೆ ಎಂದು ನಂಗಲಿ ಪೊಲೀಸರ ಮೇಲೆ ಭರವಸೆ ಇಟ್ಟಿದ್ದಾರೆ. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ನನ್ನ ಹೆಸರು ಮಾಧುರಿ ಅಂತ. ನಾನು ಬಾಬ್ಲಾಚಾರಿ ಮಗಳು, ಎಡಹಳ್ಳಿ ವಿಲೇಜಿಗೆ ಸೇರಿದವಳು ನಾನು.
ಯಾರು?
ಎಡಹಳ್ಳಿ ವಿಲೇಜಿಂದ ನಾವು. ಅಪ್ಪಗೆ ಈ ಥರ ಮರ್ಡರ್ ಅಟೆಂಪ್ಟ್ ಮಾಡಿದ್ದಾರೆ. 40 ಅವರ್ಸ್ ಮೇಲೆ ಆಗಿದೆ. ಮಾರ್ನಿಂಗ್ ಅಪ್ಪ ಅಂಗಡಿಗೆ ಹೋಗೋ ಸಮಯದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. 40 ಅವರ್ಸ್ ಮೇಲೆ ಆಗ್ತಿದೆ. ಪೊಲೀಸರು ಏನೇ ಆ್ಯಕ್ಷನ್ ತಗೊಂಡಿಲ್ಲ. ನಾವು ಅಕ್ಯೂಸ್ಡ್ ಅವ್ರದ್ದು ಎಲ್ಲರದು ನಮ್ಮ ಕಾಂಟ್ಯಾಕ್ಟ್ಸ್ ನಂಬರ್ಸ್ ಎಲ್ಲ ಕೊಟ್ಟಿದ್ರು ಅವ್ರು ಏನೂ ಆ್ಯಕ್ಷನ್ ತಗೊಂತಿಲ್ಲ. ನಾವು ಹೆಂಗೆ ಹೋಗೋಕ್ಕಾಗುತ್ತೆ, ಅದು ಇದು ಎಲ್ಲ ಅಂತಿದ್ದಾರೆ. ಏನೂ ಸಪೋರ್ಟ್ ಮಾಡ್ತಿಲ್ಲ. ಪ್ಲೀಸ್ ನೀವಾದ್ರೂ ನಮ್ ಗಟ್ಟಿಯಾಗಿ ನಮ್ಮ ಕಡೆ ನಿಂತು ನೀವು ಸಪೋರ್ಟ್ ಮಾಡ್ಬೇಕಂತ ನಾವು ಕೇಳ್ಕೊಂತ ಇದೀವಿ. ನಮಗೋಸ್ಕರ ನಾವು ಅಪ್ಪ ಇದ್ದಾರೆ. ನಾವು ಯಾರ ತಂಟೆಗೂ ಹೋಗೋದಿಲ್ಲ. ನಮ್ಮಷ್ಟಕ್ಕೆ ನಾವು ಇದೀವಿ ಯಾವಾಗಲೂ. ಆದ್ರೂ ಅಪ್ಪ ಮೇಲೆ ಅಟೆಂಡ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಇದು ಥರ್ಡ್ ಟೈಮ್ ಈ ತರ ಮಾಡಿದ್ದಾರೆ ಅಟ್ಯಾಕ್ ನಾವು ಅಪ್ಪ ಮೇಲೆ. ಮನೆ ಪಕ್ಕದಲ್ಲೆಲ್ಲ ನಮ್ಮನೆಲ್ಲಾನು ಹೊಡೆದಿದ್ದಾರೆ. ನಮ್ಗಂತೂ ಯಾರು ಇಲ್ಲ ಅಪ್ಪ ಬಿಟ್ಟು. ಪ್ಲೀಸ್ ನೀವೆಲ್ಲರೂ ಸಪೋರ್ಟ್ ಆಗಿ ನಿಂತು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾವು ಕೋರ್ತಿದೀವಿ.
ಘಟನೆ ಏನ್ ನಡೆದಿದಮ್ಮ? ಘಟನೆ ಏನಾಗಿದೆ ಅಮ್ಮ?
ಘಟನೆ ಅಪ್ಪ ದಿನ 10 ವರ್ಷದಿಂದ ನಮ್ದು ಅಂಗಡಿ ಇದೆ ಪಕ್ಕ ಊರದಲ್ಲಿ, ಗುಮ್ಕಾಲ್ ಅನ್ನೋ ಊರದಲ್ಲಿ.
ಯಾವ
ಅಪ್ಪ ದಿನ 5:30, 4:30, 5 ಗಂಟೆಗೆ ಅಂಗಡಿಗೆ ಹೋಗ್ತಾರೆ ಎದ್ದು.
ಬೆಳಗ್ಗೆ?
ಬೆಳಗ್ಗೆ 5 ಗಂಟೆಗೆ ಹೋಗ್ತಾರೆ. 4:30, 5 ಗಂಟೆಗೆ ಬೆಳಿಗ್ಗೆ ಎದ್ದು ಹೋಗ್ತಾರೆ. ದಿನ 10 ವರ್ಷದಿಂದ ಇದೇ ನಡೀತಿದೆ. ಯಾವತ್ತೂ ಈ ತರ ಏನೂ ನಡೆದಿಲ್ಲ. ಮನೆ ಪಕ್ಕದಲ್ಲಿರೋರು ಹೊಸದಾಗಿ 2 ವರ್ಷದಿಂದಾನೇ ಇದ್ದಾರೆ ಅವ್ರ ಮನೆಯಿಂದ. ಅದು ಮುಂಚೆ ಊರಲ್ಲಿ ಇರ್ಲಿಲ್ಲ ಅವರು. 2 ವರ್ಷದಿಂದ ನಮ್ಮ ಮನೆ ಪಕ್ಕದಲ್ಲಿ ಬಂದು ಮನೆ ಕಟ್ಕೊಂಡು ಅವಾಗಿಂದ ತುಂಬಾ ನಮ್ಗೆ ಜಗಳ ಎಲ್ಲ ಕ್ರಿಯೇಟ್ ಮಾಡ್ತಿದ್ದಾರೆ. ಮನಃಶಾಂತಿನೇ ಇಲ್ಲದೆ ಮಾಡ್ತಿದ್ದಾರೆ ಮನೆಯಲ್ಲಿ. ನಾವೆಲ್ಲ ಓದ್ಕೊಂಡು ಬೆಂಗಳೂರಲ್ಲಿ ಇರ್ತೀವಿ, ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ ಊರಲ್ಲಿ. ಏನಾದ್ರೂ ಇದ್ರೆ ಯಾರಿದ್ದಾರೆ, ಇನ್ನೇನ್ ಸತ್ತೋಗಿದ್ದಾರೆ ಅಂತಾನೆ ಹೊಡೆದು ಬಿಟ್ಟು ಹೋಗಿದ್ದಾರೆ ಅಪ್ಪನ್ನ. ಅಪ್ಪನೇ ಧೈರ್ಯ ಮಾಡಿ ಮತ್ತೆ ಹೋಗಿದ್ದಾರೆ ಮನೆಗೆ ಹೋಗಿ ಆಂಬ್ಯುಲೆನ್ಸ್ ಇಂದ ಹೋಗಿದ್ದಾರೆ ಮತ್ತೆ ಹಾಸ್ಪಿಟಲ್ಗೆ. ಇವಾಗ 40 ಅವರ್ಸ್ ಆಗ್ತಿದೆ, ಇದುವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಪೊಲೀಸ್ ಅವರು. ಅಪ್ಪ ಇವಾಗ ಹಾಸ್ಪಿಟಲ್ ಇದ್ದಾರೆ, ಹೆಡ್ ಫುಲ್ ಇಂಜುರಿ ಆಗಿದೆ, ಡಾಕ್ಟರ್ಸ್ ಎಲ್ಲ ಫುಲ್ ಪ್ರಾಬ್ಲಮ್ ಅಂತಿದ್ದಾರೆ. ಪ್ಲೀಸ್ ನೀವಾದ್ರೂ ಸಪೋರ್ಟ್ ಮಾಡಿ ನಮ್ಗೆ.
సార్ లక్ష్మీదేవి బాల్బలాచారి పెండ్లాము.
ఏం నడిచిందమ్మా?
5 గంటల్లో గుంకల్కి అంగడికి పోతా ఉంటే 5 గంటల్లో కొట్టి ముగ్గురు నలుగురు చేరుకొని కొట్టి ఆడ పండు పెట్టేసి చచ్చిపోయిండాడు అనేసి ఇసిపెట్టేసి వెళ్ళిపోయిండారు. ఆ తర్వాత నాకు వాళ్ళే రుసొచ్చినాక మళ్ళీ లేచి ఇంటికి వచ్చిండారు. అన్నాక అంబులెన్స్ రమ్మని హాస్పిటల్కి వేసుకొని పోతుంది. హాస్పిటల్లో ఉండారు. ఎవరు ఈడ కంప్లైంట్ ఇస్తే
ఎవరు వాళ్ళ పేర్లు మీకు తెలుసు? ఎవరు అని తెలుసు?
ಯುವಕರನ್ನ
తెలుసు సార్, ఇప్పుడు రెండు బిరువులు గలాట్కి వచ్చిండే వాళ్ళు తెలుసు వాళ్ళు.
చెప్పు, పేర్లు చెప్పు.
శ్రీనాథ్ ఒక చిన్నోడు, వాళ్ళప్ప కృష్ణగౌడు, శ్రీనాథ్ ఒక చిన్నోడు పెద్దోడు, ఒక చిన్నోని పేరు నవీన, ఈశ్వర్ గౌడ అని ఒక ఆయప్ప, ఆయప్ప కొడుకు పేరు రవి.
కృష్ణగౌడ్ వాళ్ళప్ప, ఈశ్వర గౌడు, ఈశ్వర గౌడు, రవి,
ಇವ್ರು 4 ಜನ.
కిట్టమ్మ, తమ్మేగౌడ, తమ్మేగౌడ,
ತಮ್ಮೇಗೌಡ ಇವರು. ಅವರು 10 ಗಂಟೆವರೆಗೂ ಅವ್ರ ಮನೆಯಲ್ಲೇ ಇರ್ತಾರೆ ಮೀಟಿಂಗ್ ಮಾಡಿಕೊಂಡು ನೈಟು. ನಮ್ಮ ಮನೆ ಪಕ್ಕದಲ್ಲಿ ನಾನು 2 ದಿನ ನೋಡಿದ್ದೀವಿ. ಅವರೇ ಎಲ್ಲ ಇದೆಲ್ಲ ಮಾಡ್ತಾಯಿರೋದು ಅಂತ ನಮ್ಗೆ ಅನುಮಾನ.
ನಿನ್ನೆ ಒಂದು ಮಾರಣಾಂತಿಕ ಹಲ್ಲೆ ಅಂತ ನಡೆದಿದೆ ನಿಮ್ಮೂರಲ್ಲಿ. ಒಂದು ಚಿಲ್ಲರೆ ಅಂಗಡಿ ವ್ಯಾಪಾರಸ್ಥ ಏನು ಎಡಪಲ್ಲಿಯಿಂದ ನಿಮ್ಮೂರು ಬಾಬುಲಾಚಾರಿ.
ಹೌದು. ಹೌದು, ಬಾಬುಲಾಚಾರಿ ಅಂತ. ಹೌದು
ಈ ಘಟನೆಗೆ ಸಂಬಂಧಪಟ್ಟಂತೆ ಮಾರಣಾಂತಿಕ ಹಲ್ಲೆ ನಡೀತಾ ಇರೋದು ಘಟನೆಗೆ ಸಂಬಂಧಪಟ್ಟಂತೆ ತಾವು ಏನೇ ಹೇಳ್ತೀರಿ?
ಹೌದು ಸರ್, ಇದು ಬಹಳ ಅಮಾನುಷವಾದಂಥ ಕೃತ್ಯ ಇದು. ಯಾಕೆ ಅಂತಂದರೆ ಬಾಬುಲಾಚಾರಿ ಅನ್ನೋನು ಈಗ ಸುಮಾರು 2-3 ವರ್ಷಗಳಿಂದ ನಮ್ಮೂರಲ್ಲಿ ಒಂದು ಚಿಕ್ಕದಾಗಿ ಒಂದು ಟೀ ಅಂಗಡಿ ಇಟ್ಕೊಂಡು ಅದರಲ್ಲಿ ಬಂದು ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದಾನೆ. ಪಾಪ ಹೆಣ್ಣು ಮಕ್ಕಳಿದ್ದಾರೆ, ಆ ಅಮ್ಮನೂ ಇಲ್ಲೇ ಕೆಲಸ ಮಾಡ್ತಾರೆ ಟೀ ಹಾಕೋದ್ರಲ್ಲಿ, ಅವನಿಗೂ ಸಹಾಯ ಮಾಡಿಕೊಂಡು ಅವರೆಲ್ಲ ರಾತ್ರಿ 5 ಗಂಟೆ 20-30 ನಿಮಿಷಕ್ಕೆ ಬಂದರೆ ಬೆಳಗ್ಗೆ, ಸಾಯಂಕಾಲ 6 ಗಂಟೆ 7 ಗಂಟೆವರೆಗೂ ಇಲ್ಲಿ ದುಡ್ಕೊಂಡು ಏನೋ ಒಂದು ಸಂಪಾದನೆ ಮಾಡಿಕೊಂಡು ಜೀವನ ಮಾಡ್ಕೊತಾ ಇದ್ದಾರೆ.
ಬೆಳಗ್ಗೆ
ಬಾಬುಲಾಚಾರಿ ಬಗ್ಗೆ ಯಾವುದೇ ವಿಧವಾದಂತಹ ಬೇರೆ ಅನೈತಿಕ ಚಟುವಟಿಕೆ ಆಗಲಿ, ಅವ್ರ ಮೇಲೆ ಕಂಪ್ಲೇಂಟ್ಗಳಿರೋದಾಗಲಿ, ಇಲ್ಲಿ ಚಿಕ್ಕ ಚಿಕ್ಕ ವ್ಯವಹಾರಗಳು ಗಲಾಟೆ ಆಗೋದಾಗಲಿ, ಇಂಥದ್ದು ಯಾವುದೂ ನಮಗೆ ಕಂಡು ಬಂದಿಲ್ಲ. ಯಾಕೆಂದರೆ ನಮ್ಮ ಮನೆ ಪಕ್ಕದಲ್ಲೇ ಅವರು ಟೀ ಮಾರ್ಕೊಳ್ತಾ ಇರೋದು. ನಮ್ಮೂರವರು ಬೆಳಗ್ಗೆ 5:30ಗೆ ಹೋಗಿ ಟೀ ಕುಡಿತಾ ಇದ್ರು. ಇವಾಗ ಈ ಹುಡುಗನೂ ಹೋಗಿ ಟೀ ಕುಡಿತಾ ಇದ್ದ, ಸೌಜನ್ಯದಿಂದ ಮಾತಾಡ್ತಾ ಇದ್ದ. ಆ ಥರ ಯಾವ ವಿಧವಾದಂತಹ ಘಟನೆಗಳು ಇದುವರೆಗೂ ನಾವು ಕಂಡಿಲ್ಲ. ಇದು ಅಮಾನುಷವಾದಂಥ ಕೃತ್ಯ. ನನಗೆ ಕಂಡು ಬಂದಿದ್ದು ಅಲ್ಲಿ ಊರಿಂದ ಬರಬೇಕಾದ್ರೆ ಕೆರೆ ಕಟ್ಟೆ ಮೇಲೆ ಯಾರೋ ಮಾರಣಾಂತಿಕ ಅಲ್ಲೇ ದೊಣ್ಣೆಯಿಂದ ಹೊಡೆದು, ಮಚ್ಚಿಂದ ಹೊಡೆದು ತಲೆಗೆ ಗಾಯ ಆಗಿ
ಸತ್ತೋಗಿದ್ದಾರಂತ ಹೇಳ್ತಾರೆ.
ಆಲ್ಮೋಸ್ಟ್ ಸತ್ತೋಗಿದ್ದಾರೆ ಅಂತಲೇ ಇಲ್ಲೆಲ್ಲ ಜನ ಪುಕಾರು ಮಾಡ್ಕೊಂಡಿದ್ರು. ಬಟ್ ಅದೃಷ್ಟವಶಾತ್ತು ಆ ಹುಡುಗ ಹಾಸ್ಪಿಟ್ಲಲ್ಲಿ ಇದ್ದಾನಂತೆ. ಹಾಸ್ಪಿಟ್ಲಲ್ಲೇನೋ ಸ್ವಲ್ಪ ರಿಕವರಿ ಆಗಿದೆಯಂತೆ. ಬಟ್ ಅವರು ಸಸ್ಪೆಕ್ಟ್ಸ್ ಏನು, ಅವರು ಯಾರ್ಯಾರ ಮೇಲೆ ಸಸ್ಪಿಷನ್ ಇದೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೋ ಪೊಲೀಸ್ ಇಲಾಖೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು. ಯಾರು ಇದ್ರೆ ಈ ಕೃತ್ಯದಲ್ಲಿ ಇಂಡಲ್ಜ್ ಆಗಿದ್ದಾರೆ ಅವ್ರನ್ನ ಹಿಡಿದು ಕಠಿಣವಾದಂಥ ಶಿಕ್ಷೆ ಕೊಡಬೇಕು. ಯಾಕೆ ಅಂತಂದರೆ ನಮಗೆಲ್ಲ ಈಗ ಭಯ ಉಟ್ಕೊಂಡ್ಬಿಟ್ಟಿದೆ. ರಾತ್ರಿ ಎಲ್ಲ ಜಮೀನ್ ಕಡೆ ಹೋಗ್ತಾ ಇರ್ತೀವಿ, 11 ಗಂಟೆ 1 ಗಂಟೆ 2 ಗಂಟೆಯಲ್ಲೆಲ್ಲ ಓಡಾಡ್ತಾ ಇರ್ತೀವಿ ಗಾಡಿಗಳಲ್ಲಿ. ಈ ಥರ ಆದರೆ ನಮ್ಮ ಗತಿ ಏನು, ಯಾರೊಬ್ಬರ ಗತಿ ಏನಾಗ್ಬೋದು, ಇದು ಯಾರ ಪ್ರೇರಣೆಯಿಂದ ಆಯಿತೋ, ಯಾರಿದಕ್ಕೆ ಕಾರಣಕರ್ತರೋ ಅನ್ನೋದನ್ನು ಪೊಲೀಸ್ ಇಲಾಖೆಯವರು ಕೂಲಂಕುಷವಾಗಿ ಇದನ್ನು ಐಡೆಂಟಿಫೈ ಮಾಡಿ ತಕ್ಕ ಶಿಕ್ಷೆಯನ್ನು ವಿಧಿಸಬೇಕು ಅಂತೇಳಿ ನಮ್ಮ ಒಂದು ಕೋರಿಕೆ. ಮೋರೋವರ್, ಆ ಹುಡುಗ ಸಕ್ರಿಯ congress ಕಾರ್ಯಕರ್ತ. ನಾವೆಲ್ಲ ಜೊತೆಯಲ್ಲೆಲ್ಲ ಊರುಗಳೆಲ್ಲ ಹೋಗಿ ಪಾರ್ಟಿಗೆ ದುಡಿದಿರೋರು. ಯಾವುದೇ ವಿಧವಾದಂಥ ಯಾವ ಊರಲ್ಲಿ ನಾವು ಹೋದ್ರೂ ಅವನ ಮೇಲೆ ಚಾಡಿಗಳು ಹೇಳೋದು ಇನ್ನೊಂದು ಇನ್ನೊಂದು ಯಾವುದೂ ಇರಲಿಲ್ಲ. ಪಾಪ ಒಳ್ಳೆ ಹುಡುಗ, ಅಂಥವನ ಮೇಲೆ ಈ ಥರ ಆಗಿರೋದು ಬಹಳ ಅಮಾನುಷ, ಆಶ್ಚರ್ಯಕರವಾದ ಸಂಗತಿ ಇದು. ಅದರಿಂದ ಪೊಲೀಸ್ ಇಲಾಖೆಯವರು ಎಷ್ಟು ಬೇಕೋ ಅಷ್ಟು ಮುತುವರ್ಜಿ ವಹಿಸಿ ಈ ಕೇಸನ್ನು ಐಡೆಂಟಿಫೈ ಮಾಡಿ ಸಸ್ಪೆಕ್ಟ್ಸ್ ಏನಿದ್ದಾರೆ, ಯಾರು ಕಲ್ಪ್ರಿಟ್ಸ್ ಇದ್ದಾರೆ, ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಿಸೋದಕ್ಕೆ ಮುಂದಾಗಬೇಕು.
ಸರ್, ಈ ಭಾಗದಲ್ಲಿ ಇತ್ತೀಚೆಗೆ ನಡೆದಂತಹ ಕೊಲೆಗಳಿರ್ಬೋದು, ಇದು ಅತಿ ಹೆಚ್ಚು ಯುವಕರು ಇದರ ಪ್ರೇರೇಪಣೆ ತಗೊಂಡಿದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ? ಯಾತಕ್ಕಾಗಿ ಯುವಕರ ಮೇಲೆ ಈ ತರ ಒಂದು ಪ್ರಭಾವ ಬೀರ್ತಿದ್ದಾರೆ?
ಸರ್, ಈಗ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂತಂದರೆ, 7 ವರ್ಷದಿಂದ ಇನ್ನು 18 ವರ್ಷದ 20 ವರ್ಷದ ಒಳಗಿರುವಂತಹ ಯುವಕರು ವಿಪರೀತ ಕುಡಿಯೋ ಚಟಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಒಂದೇ, ಇವಾಗ ಮೊದಲು ಎಲ್ಲೆಲ್ಲೋ ಬಾರ್ಗಳಿತ್ತು, ಅಲ್ಲಿ ಹೋಗಿ ಯಾರೋ ಹೋಗೋರು, ಬಾರ್ಗಳಲ್ಲಿ ಕುಡಿಯೋರು, ಬರೋರು, ಮನೆಯಲ್ಲಿ ಮಲ್ಕೊಳ್ಳೋರು, ಈ ಥರ ಇತ್ತು. ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಂದು ಗ್ರಾಮದಲ್ಲೂ ಸಹ ಅನಾಥರೈಸ್ಡಾಗಿ ಲಿಕ್ಕರ್ಸ್ ಮಾರೋದು ಬಂದ್ಬಿಟ್ಟಿದೆ. ಒಂದೊಂದು ಊರಲ್ಲಿ 3 ಕಡೆ 4 ಕಡೆ ಎಲ್ಲ ಊರುಗಳಲ್ಲಿ ಈ ಥರ ಆಗ್ಬಿಟ್ಟಿದೆ. ನಾವೂ ಪಂಚಾಯತಿಗೆ ರೆಫರ್ ಮಾಡಿ ಪಂಚಾಯತಿಯಿಂದ ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಇನ್ಸ್ಪೆಕ್ಟರ್ಗೆಲ್ಲ ಹೇಳಿದ್ವಿ. ಬಟ್ ಅವರು ಸೂಕ್ತವಾದಂತಹ ಕ್ರಮಗಳು ಕೈಗೊಂಡಿಲ್ಲ. ಆ ಸೂಕ್ತವಾದ ಕ್ರಮ ಕೈಗೊಂಡಲ್ಲಿ ಹಳ್ಳಿಗಳಲ್ಲಿ ಈ ಥರ ಆಗೋದು ಬಹಳಷ್ಟು 90% ಕಡಿಮೆ ಆಗುತ್ತೆ ಅಂತೇಳಿ ನನ್ನ ಉದ್ದೇಶ. ಯಾಕೆಂದರೆ ಕುಡಿದ ಮೇಲೆ ಅವ್ರಿಗೆ ಏನೂ ಗೊತ್ತಾಗೋದಿಲ್ಲ, ತಾಯಿ ತಂದೆ ಮಗ ಅಣ್ಣ ತಮ್ಮ ಯಾರೂ ಗೊತ್ತಾಗೋದಿಲ್ಲ. 10 ರೂಪಾಯಿಗೆ ಮರ್ಡರ್ ಮಾಡಿರೋ ಕೇಸಸ್ಸು ನಾವು ನೋಡ್ತಾ ಇದ್ದೀವಿ. ನನ್ನ ಉದ್ದೇಶದಲ್ಲಿ ಮೂಲ ಕಾರಣ ಈ ಕುಡಿತ, ಈ ಆಹಾರಕ್ಕೆ ಏನು ಸಪ್ಲೈ ಆಗ್ತಾ ಇದೆ, ಅಲ್ಲಿ ಇಲ್ಲಿಗಲ್ಲಾಗಿ ಸಪ್ಲೈ ಆಗ್ತಾ ಇದೆ ಹಳ್ಳಿಗಳಿಗೆ, ಅದೇ ಮುಖ್ಯವಾದ ಕಾರಣ ಅಂತೇಳಿ ನನ್ನ ಅನಿಸಿಕೆ. ಇದನ್ನು ತಡೆಗಟ್ಟಬೇಕು. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಇದ್ರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಬೇಕು, ಇದನ್ನು ತಡೆಗಟ್ಟಬೇಕು. ಆವಾಗ 60 to 90% ಇಂಥ ಕೃತ್ಯಗಳು ನಡೆಯೋದು ಕಡಿಮೆ ಆಗುತ್ತೆ ಅಂತೇಳಿ ನನ್ನ ಭರವಸೆ.
ಬಾಬುಲಾಚಾರಿಗೆ ಯಾವ ತರ ನ್ಯಾಯ ಸಿಗ್ಬೋದು? ಯಾಕಂದ್ರೆ ಮದುವೆ ಆಗಿಲ್ಲ ಇನ್ನ, ಅವ್ರ
ಸರ್, ಬಾಬುಲಾಚಾರಿಗೆ ಮಕ್ಕಳಿದ್ದಾರೆ, ಮಕ್ಕಳಿಗೆ ಮದುವೆ ಆಗಿಲ್ಲ. ಆ ಹುಡುಗ ದುಡ್ದಿದ್ದನ್ನೇ ಅವರೆಲ್ಲ ಜೀವನ ಮಾಡ್ತಾಯಿದ್ರು. ಇವಾಗ ತೊಂದರೆ ಆಗಿದೆ. ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು. ಯಾರು ಕಲ್ಪಿಸಿದ್ದಾರೆ ಅವ್ರ ಕಡೆಯಿಂದಾದರೂ ಅವ್ರಿಗೆ ಅನುಕೂಲ ಆಗಬೇಕು, ಇಲ್ಲ ಸರ್ಕಾರದ ಕಡೆಯಿಂದಾದರೂ ಅವ್ನಿಗೆ ಅನುಕೂಲ ಆದರೆ ಬಹಳಷ್ಟು ಒಳ್ಳೆಯದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.